ರಾಷ್ಟ್ರ ರಕ್ಷಣೆಗಾಗಿ ನಡೆಯುತ್ತಿರುವ ತಿರಂಗಾ ಯಾತ್ರೆ ಮಂಡ್ಯದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಯವರೆಗೆ ಜರುಗಿತು. ಈ ವೇಳೆ ವಿವಿಧ ಮಠಾಧೀಶರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ನಾಗರಿಕರು, ಮಾಜಿ ಸೈನಿಕರು ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯ
ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಿದ ಭಾರತೀಯ ಸೇನೆಗೆ ಬೆಂಬಲ ಸೂಚಿಸಿ ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಲ್ಲ ಸೇರಿದ್ವಿ. ಇವತ್ತು ಅಷ್ಟು ಜನನು ಕೂಡ ಸೇನೆಯ ಮೂರು ವಿಭಾಗಗಳ ಸೈನಿಕರುಗಳಿಗೆ ನಾವೆಲ್ಲರೂ ಕೂಡ ನೈತಿಕವಾದ ಬೆಂಬಲವನ್ನು ಕೊಡ್ತೇವೆ.
ಈ ತಿರಂಗಿ ಅಂತೇಳಿ ನಾನು
ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಮಲ್ಲರಾಜು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ ಭಯೋತ್ಪಾದಕರಿಗೆ ಪ್ರತ್ಯುತ್ತರ ನೀಡಿದ್ದು, ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಉತ್ತರ ನೀಡಿದೆ ಎಂದು ಹೇಳಿದರು.
ಅಂತ ಎಲ್ಲ ಮಾತಾಡ್ತಿದ್ರೆ ಯುದ್ಧ ನಿಂತಿಲ್ಲ, ಯುದ್ಧ ಮುಂದುವರಿಯುತ್ತೆ, ಕಾಯ್ತಾ ಇರಿ, ಅದಕ್ಕೆ ನೀವು ಚಿಂತೆ ಮಾಡಬೇಡಿ. ಇನ್ನೂ ದೊಡ್ಡ ಯುದ್ಧ ಆಗುವ ಸಂಭವವಿದೆ, ಅದಕ್ಕೆ ಕಾಯ್ತಾ ಇದ್ದಾರೆ, ಸ್ಕೆಚ್ ಆಗ್ತಾ ಇದ್ದಾರೆ. ದಯವಿಟ್ಟು ಯುದ್ಧ ನಿಂತೋಗದೆ ಅಂತ ನೀವೆಲ್ಲ ವಿಶ್ರಾಂತಿಗೆ ಹೋಗಬೇಡಿ. ವಿಶ್ರಾಂತಿ ಕೊಟ್ಟಿದ್ದಾರಷ್ಟೇ ಹೊರತು ಯುದ್ಧವನ್ನು ನಿಲ್ಲಿಸಿಲ್ಲ.
ಮಿಲಿಟರಿ ತಂತ್ರಜ್ಞಾನದಲ್ಲಿ ನಮ್ಮ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದಂಥ
ಸ್ಥಳೀಯರಾದ ಮಂಜುನಾಥ್, ಭಾರತೀಯ ಸೇನಾಪಡೆಗಳು ಉಗ್ರರ ತಾಣಗಳನ್ನು ದಮನ ಮಾಡಿವೆ ಎಂದರು.
ಎಸ್ ಫೋರ್ ಹಂಡ್ರೆಡ್ ಆಗಿರ್ಬೋದು, ಆಕಾಶ್ ಮಿಸೈಲ್ ಆಗಿರ್ಬೋದು, ಬ್ರಹ್ಮೋಸ್ ಮಿಸೈಲ್ ಆಗಿರ್ಬೋದು, ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಮಿಲಿಟರಿ ವಿಜ್ಞಾನದ ಪರಿಣಿತರು ಇವತ್ತು ಬ್ರಹ್ಮೋಸ್ ಆಗಿರ್ಬೋದು ಮತ್ತು ಆಕಾಶ್ನ ಹೊಡೆದುಳಿಸುವಂಥ ಶಕ್ತಿ ಜಗತ್ತಿನಲ್ಲಿ ಯಾವುದೇ ಒಂದು ಮಿಸೈಲ್ಗಿಲ್ಲ ಅಂತೇಳಿ ಇವತ್ತು ಹೊಗಳ್ತಾ ಇದ್ದಾರೆ. ನಮಗೆ ಸಂತೋಷ ಆಗುತ್ತೆ.
ಇನ್ನೋರ್ವ ಸ್ಥಳೀಯರಾದ ರೂಪ, ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಆಪರೇಷನ್ ಸಿಂಧೂರದ ಮೂಲಕ ಸಶಸ್ತ್ರ ಪಡೆಗಳು ತಕ್ಕ ಉತ್ತರ ನೀಡಿವೆ ಎಂದು ತಿಳಿಸಿದರು.
ಅಂತ ಸಂದರ್ಭದಲ್ಲಿ ಇವತ್ತು ಆಪರೇಷನ್ ಸಿಂಧೂರ ಅಂತೇಳಿ ಅದೇ ಹೆಣ್ಮಕ್ಳು ಯೋಧರ ಕೈಲಿ ಆಪರೇಷನ್ ಸಿಂಧೂರನ್ನ ಸಕ್ಸಸ್ ಮಾಡಿಸಿ ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಕೊಡಿಸುವಂತ ದಿಟ್ಟಿನಲ್ಲಿ ಸಾಕ್ತಿದ್ದಾರೆ.
ಹಿರಿಯ ನಾಗರಿಕರಾದ ಫಾತಿಮಾ, ಪ್ರಧಾನಿ narendra modi ದಿಟ್ಟ ನಿಲುವು ಎಲ್ಲರಿಗೂ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು.
ಭಾರತ್ ಮಾತಾ ಕಿ ಜೈ.
ವಿದ್ಯಾರ್ಥಿ ತರುಣ್, ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದಲ್ಲಿನ ಉಗ್ರರ ನೆಲೆಗಳನ್ನು ಭಾರತೀಯ ಸೇನೆ ನಾಶ ಮಾಡುವ ಮೂಲಕ ಪ್ರಶಂಸೆಗೆ ಪಾತ್ರವಾಗಿದೆ ಎಂದರು.
ಮಾಡಿ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ.
ಡಾಕ್ಟರ್ ಸದಾನಂದ, ಪಾಕಿಸ್ತಾನ ಸದಾ ಭಯೋತ್ಪಾದಕತೆಯನ್ನು ಬೆಂಬಲಿಸುತ್ತಿದ್ದು, ಭಾರತೀಯ ಸೇನಾಪಡೆಗಳು ತಕ್ಕ ಉತ್ತರ ನೀಡಿವೆ ಎಂದು ಹೇಳಿದರು.
ಭಾರತ ರಕ್ಷಣೆಯನ್ನು ಮಾಡಲಿಕ್ಕೆ ಗಡಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸೈನಿಕರ ಸೈನಿಕರ ಒಂದು ಕುಟುಂಬಕ್ಕೆ ನಾವೆಲ್ಲ ನಿಂತ್ಕೋಬೇಕಾಗಿದೆ. ಇದರಲ್ಲಿ ದೇಶ, ಭಕ್ತಿ, ಪಕ್ಷವನ್ನು ಎಲ್ಲವನ್ನು ಮರೆತು ನಾವು ಅವರ ಸೈನಿಕರ ಏನೋ ಒಂದು ಒಳಿತಿಗಾಗಿ ನಾವೆಲ್ಲರೂ ಕಷ್ಟವನ್ನು ಪಟ್ಟಿದ್ದು, ಅವ್ರ ಸೈನಿಕರಿಗೋಸ್ಕರ ನಾವು ಮುಂದಿನ ದಿನ ನಾವು ಅವ್ರು ಇರ್ತೀವಿ, ಅವ್ರ ಬೆಂಬಲವಾಗಿ ನಿಂತೀವಿ. ಹಾಗೆ ಏನೋ ಒಂದು ಗಡಿಯನ್ನು ಕಾಯ್ತಾ ಇರ್ತಕ್ಕಂಥ ನಮ್ಮ ಭಾರತೀಯ ಸೇನೆ ನಿಜವಾದ ಲೆಜೆಂಡ್ಸ್ ಆಗಿದ್ದಾರೆ.